ಹಲೋ ಫ್ರೆಂಡ್ಸ್, ಇವತ್ತು ನಾವು ಬೆಳ್ಳುಳ್ಳಿ ಅನ್ನ ಮಾಡೋದು ನೋಡ್ಕೊಳ್ಳೋಣ. ಮನೇಲಿ ತರಕಾರಿ ಇಲ್ಲ, ಅಡುಗೆ ಬೇಗ ಆಗಬೇಕು, ಆದರೆ ರುಚಿಯಾಗಿರಬೇಕು ಅಂಥ ಟೈಮಲ್ಲಿ ಈ ರೀತಿ ರೈಸನ್ನು ಮಾಡ್ಕೊಳ್ಳಿ. lunch ಬಾಕ್ಸ್ಗೂ ಆಗುತ್ತೆ, ಫಟಾಫಟ್ ಅಂತ ಬೇಗನೂ ಮಾಡ್ಕೊಳ್ಬೋದು. ಮಾಡೋ ವಿಧಾನ, ಚಿಕ್ಕ ಪ್ಯಾನ್ ಬಿಸಿ ಮಾಡಿ 1 ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕ್ಕೊಳ್ತಿದ್ದೀನಿ. ಹಾಗೆ 1 ಟೀ ಸ್ಪೂನಷ್ಟು ಮೆಣಸು ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಫ್ರೈ ಮಾಡಬೇಕು, ಅಂದರೆ ಲೈಟಾಗಿ ಬಿಸಿ ಆಗೋವರೆಗೂ ಫ್ರೈ ಮಾಡಿದ್ರೆ ಸಾಕು. ಈ ಥರ ಫ್ರೈ ಮಾಡಿ ಪೌಡ್ರ್ ಮಾಡಿಕೊಂಡು ರೈಸಲ್ಲಿ ಹಾಕ್ಕೊಳ್ಳೋದ್ರಿಂದ ಘಮ ಮತ್ತು ರುಚಿ ಎರಡೂ ತುಂಬ ಚೆನ್ನಾಗಿರುತ್ತೆ. ಇಷ್ಟ ಆದರೆ ಸಾಕು. ಇದನ್ನು ಚಿಕ್ಕ ಕುಟ್ಟನ್ಗೆನಲ್ಲಿ ಸೇರಿಸ್ಕೊಳ್ತಿದ್ದೀನಿ. ಕುಟ್ಟನ್ಗೆ ಇಲ್ಲ ಅಂದರೆ ಚಿಕ್ಕ ಮಿಕ್ಸಿ ಜಾರಲ್ಲಿ ಹಾಕಿ ನೀವು ಪೌಡ್ರ್ ಮಾಡ್ಕೊಳ್ಬೋದು. ಆದರೆ ಕುಟ್ಟನ್ಗೆನಲ್ಲಿ ಚೆನ್ನಾಗಿ ಕುಟ್ಕೊಂಡು ನಾವು ಸೇರಿಸ್ಕೊಳ್ಳೋದ್ರಿಂದ ಟೇಸ್ಟ್ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ನೈಸಾಗಿ ನಾನು ಮಾಡ್ಕೊಂಡಿದ್ದೀನಲ್ವ, ಇದನ್ನು ಚಿಕ್ಕ ಬೌಲಲ್ಲಿ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಓಕೆ, ಇದನ್ನು ಸೈಡಲ್ಲಿಟ್ಟು ನಾನು ಬೆಳ್ಳುಳ್ಳಿನ ಚಚ್ಕೊಳ್ತೀನಿ. 10ರಿಂದ 15 ಎಸಲಷ್ಟು ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿನ ಹೆಚ್ಚಿಗೆ ಇಷ್ಟಪಡೋರು ಇನ್ನೂ ಸ್ವಲ್ಪ ಹಾಕ್ಕೊಳ್ಬೋದು. ತುಂಬಾ ಪೇಸ್ಟ್ ಮಾಡಬಾರ್ದು, ಲೈಟಾಗಿ, ಅಂದರೆ ಅದು ಓಪನ್ ಆದರೆ ಸಾಕಾಗುತ್ತೆ. ಒಂದೆರಡೆರಡು ಭಾಗ ಆದರೆ ಸಾಕು. ನೋಡಿ, ಈ ಥರ ಆದರೆ ಸಾಕು. ಇದನ್ನು ತೆಗೆದು ಒಂದು ಸೈಡಲ್ಲಿ ಎತ್ತಿಟ್ಕೊಳ್ಳೋಣ. ಓಕೆ, ಎಲ್ಲ ರೆಡಿ ಆಯ್ತಲ್ವ? ಈಗ ಒಗ್ಗರಣೆ ಹಾಕ್ಕೊಳ್ತಿದ್ದೀನಿ. ಕಡಾಯಿ ಬಿಸಿ ಮಾಡಿ 3 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ತುಪ್ಪ ಹಾಕ್ಕೊಂಡ್ರೆ ಅಂತೂ ಇನ್ನೂ ಚೆನ್ನಾಗಿರುತ್ತೆ, ನೀವು ಬೇಕು ಅಂದರೆ ಸೇರಿಸ್ಕೊಳ್ಳಿ. ಬಿಸಿ ಆಯ್ತಲ್ವ? ಈಗ ಸಾಸಿವೆನ ಸೇರಿಸ್ಕೊಳ್ಳೋಣ. ಸಾಸಿವೆ ಇನ್ನೇನು ಸಿಡಿತಾ ಇದೆ ಅನ್ನೋ ಟೈಮಲ್ಲಿ ನಾನು ಕಡಲೆ ಬೀಜನ ಹಾಕ್ಕೊಳ್ತೀನಿ, ಒಂದು ಅರ್ಧ ಕಪ್ಪಷ್ಟು. ಇದನ್ನು ಅಷ್ಟೇ ಕೆಂಪಗಾಗೋವರೆಗೂ ಫ್ರೈ ಮಾಡಬೇಕು. ನಾನಿವತ್ತು ತುಂಬ ಕಡಿಮೆ ರೈಸನ್ನು ಮಾಡ್ತಾಯಿದ್ದೀನಿ, ಆದ್ದರಿಂದ ಎಲ್ಲ ಇಂಗ್ರೀಡಿಯೆಂಟ್ಸು ಕಡಿಮೆ ಕಡಿಮೆನೇ ಹಾಕ್ಕೊಳ್ತಿದ್ದೀನಿ. ಈ ಕಡಲೆ ಬೀಜ ಚೆನ್ನಾಗಿ ಕ್ರಿಸ್ಪಿ ಆಗಬೇಕು. ಕ್ರಿಸ್ಪಿ ಆದ ನಂತರ ಇದರಲ್ಲಿ ನಾನು ಬೆಳ್ಳುಳ್ಳಿನ ಹಾಕ್ಕೊಳ್ತೀನಿ. ಆಲ್ರೆಡಿ ನಾವು ಚಚ್ಚಿಟ್ಕೊಂಡಿದ್ವಲ್ಲ, ಆ ಬೆಳ್ಳುಳ್ಳಿನ ಸೇರಿಸ್ತಾ ಇದ್ದೀನಿ. ನಂತರ 2 ಕಡ್ಡಿಯಷ್ಟು ಕರಿಬೇವನ್ನು ಹಾಕ್ಕೊಳ್ತೀನಿ. ಹಾಗೆಯೇ 4 ಒಣಮೆಣ್ಸಿನ್ಕಾಯಿ ಖಾರಕ್ಕೆ ಹಾಕ್ಕೊಳ್ತಾ ಇದ್ದೀನಿ. 4 ಹಾಕಿದ್ರೆ ಸಾಕಾಗುತ್ತೆ. ಇದನ್ನು ಅಷ್ಟೇ ಚೆನ್ನಾಗಿ ಫ್ರೈ ಮಾಡಬೇಕು. ಬೆಳ್ಳುಳ್ಳಿನ ನಾವು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಕ್ರಿಸ್ಪಿ ಆಗುತ್ತೆ. ಆಗ ರೈಸ್ ಜೊತೆ ತಿನ್ನೋದಕ್ಕೂ ಅಷ್ಟೇ ಚೆನ್ನಾಗಿರುತ್ತೆ. ಈಗ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತೀನಿ. ನೀವು ರೈಸ್ ಸೇರಿಸಿದ ನಂತರ ಉಪ್ಪು ಹಾಕ್ಕೊಳ್ಳೋಂಗಿದ್ರು ಹಾಕ್ಕೊಳ್ಬೋದು. ಚಿಟಿಕೆಯಷ್ಟು ಅರಿಶಿನನು ಸೇರಿಸಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಮನೇಲಿ ತರಕಾರಿ ಇಲ್ಲ ಅಂದ್ರೂ ಒಂದು ಕಡಲೆ ಬೀಜ ಬೆಳ್ಳುಳ್ಳಿ ಇದ್ದರೆ ಸಾಕಲ್ವ, ಫಟ್ ಅಂತ ಮಾಡ್ಕೊಳ್ಬೋದು. ಈಗ ಪೌಡ್ರ್ ಮಾಡಿಟ್ಟಿರೋದನ್ನು ಸೇರಿಸ್ಕೊಳ್ತಿದ್ದೀನಿ. ಹಾಗೆ 1 ಟೀ ಸ್ಪೂನಷ್ಟು ಬೆಲ್ಲದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ವೀಟಾಗಿ ಚೆನ್ನಾಗಿರುತ್ತೆ. ನಿಮಗೆ ಸಿಹಿ ಇಷ್ಟ ಇಲ್ಲ ಅಂದರೆ ತೊಂದರೆ ಇಲ್ಲ, ಬೆಲ್ಲದ ಪುಡಿ ಸ್ಕಿಪ್ ಮಾಡಿಬಿಡಿ. ಇದನ್ನು ಅಷ್ಟೇ ಲೈಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ಟವ್ ಯಾವುದೇ ಕಾರಣಕ್ಕೂ ಸಿಮ್ಮಲ್ಲಿ ಇಟ್ಕೊಂಡೇ ಫ್ರೈ ಮಾಡಬೇಕು. ಹೈ ಫ್ಲೇಮ್ ಇಟ್ಟರೆ ಸೀದೋಗುತ್ತೆ. ನೋಡಿದ್ರಲ್ಲ, ರೆಡಿ ಆಯಿತು ಒಗ್ಗರಣೆ ಅಂತೂ. ಈಗ ನಾವು ರೈಸನ್ನು ಹಾಕ್ಕೊಳ್ಬೇಕು.
ರಾತ್ರಿ ಉಳಿದಿರೋಂಥ ಅನ್ನ ಆದರೂ ತೊಂದರೆ ಇಲ್ಲ, ಅಥವಾ ನೀವು ಫ್ರೆಶ್ಶಾಗಿ ಈಗಿಂದ ಈಗಲೇ ಮಾಡ್ಕೊಳ್ತೀನಿ ಅಂದರೂ ತೊಂದರೆ ಇಲ್ಲ. ಆದರೆ ತುಂಬ ಬಿಡಿ ಬಿಡಿ ಇರಬಾರ್ದು ನಮಗೆ. ಈ ಬೆಳ್ಳುಳ್ಳಿ ಅನ್ನಕ್ಕೆ ಸ್ವಲ್ಪ ಮೆತ್ತಗಿದ್ರೇ ಚೆನ್ನಾಗಿರುತ್ತೆ. ನೋಡಿ, ಈ ಥರ ನಾನು ಮಾಡ್ಕೊಂಡಿದ್ದೀನಲ್ವ, ಆ ರೀತಿ ಮಾಡ್ಕೊಳ್ಳಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ಟೌವನ್ನು ಸಿಮ್ಮಲ್ಲಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ರೆಡಿ ಆಯಿತು. ಹೀಗೆ ತಿಂತೀನಿ ಅಂದರೂ ನೀವು ತಿನ್ಬೋದು, ಅಥವಾ ಒಂದು ಸ್ವಲ್ಪ ಹುಳಿ ಹುಳಿ ಇರಬೇಕು ಅಂದರೆ ಒಂದು 3 ಸ್ಪೂನಷ್ಟು ಹುಣಸೆ ರಸನ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ರೈಸ್ ಮೇಲೆ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ರುಚಿನೂ ಚೆನ್ನಾಗಿ ಬರುತ್ತೆ. ಆದರೆ ನೀವು ಸ್ಟೌವನ್ನು ಸಿಮ್ಮಲ್ಲಿಟ್ಟು ನಿಧಾನಕ್ಕೆ ಇದನ್ನು ಬೇಯಿಸಬೇಕಾಗುತ್ತೆ, ಒಂದು 2 ನಿಮಿಷ. ಆದರೆ ಸೀದಿಸಬಾರ್ದು, ಅದನ್ನು ನೋಡ್ಕೊಂಡು ನಿಧಾನಕ್ಕೆ ನೀವು ಬೇಯಿಸ್ಕೊಳ್ಳಿ. ನೋಡಿದ್ರಲ್ಲ, ಈಗ ರೆಡಿ ಆಗೋಯ್ತು. ಸಾಫ್ಟಾಗಿ ಎಷ್ಟು ಮೃದುವಾಗಿ ಚೆನ್ನಾಗಾಗಿದೆ ಅಲ್ವಾ ರೈಸ್ ಅಂತೂ. ಈಗ ನಾನು ಸರ್ವ್ ಮಾಡ್ಕೊಳ್ತೀನಿ. ಎಷ್ಟು ಸಿಂಪಲ್ ಅಲ್ವಾ ಫ್ರೆಂಡ್ಸ್, ಒಂದ್ಸಲ ಟ್ರೈ ಮಾಡಿ ನೋಡಿ. ಹೇಗೆ ಬಂತು ಕಮೆಂಟ್ ಮಾಡಿ, ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಮೊದಲನೇದಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.